ಬಿಹಾರದ ಯುವಕರನ್ನ ಗೂಂಡಾಗಳನ್ನಾಗಿ ಮಾಡಲು ಆರ್ಜೆಡಿ ಪಕ್ಷದವರು ಪ್ರಯತ್ನಿಸುತ್ತಿದ್ದಾರೆ. ಮಕ್ಕಳ ಮನಸ್ಸನ್ನ ವಿಷಪೂರಿತಗೊಳಿಸುತ್ತಿದೆ. NDA ಯುವ ಪೀಳಿಗೆಗೆ ಕಂಪ್ಯೂಟರ್ಗಳು ಮತ್ತೆ ಕ್ರೀಡಾ ಸಾಮಗ್ರಿಗಳನ್ನ ಒದಗಿಸುತ್ತಿದೆ. ಆರ್ಜೆಡಿ ಅವರಿಗೆ ಪಿಸ್ತೂಲ್ ನೀಡುವಂತ ಬಗ್ಗೆ ಮಾತನಾಡ್ತಿದೆ ಅಂತ ವರದಿಯಾಗಿದೆ. ಹೀಗಂತ ಪ್ರಧಾನಿ ಮೋದಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಿಹಾರದ ಮಕ್ಕಳಿಗೆ ಆರ್ಜೆಡಿ ಏನ್ ಮಾಡೋದಕ್ಕೆ ಬಯಸುತ್ತೆ ಅನ್ನೋದು ಅವರ ಚುನಾವಣಾ ಪ್ರಚಾರದಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಜಂಗಲ್ ರಾಜ್ ಜನರ ಘೋಷಣೆಗಳನ್ನ ಕೇಳಿ ಆರ್ಜೆಡಿ ತನ್ನ ವೇದಿಕೆಗಳಲ್ಲಿ ಮುಗ್ಧ ಮಕ್ಕಳು ಸುಲಿಗೆಕೋರರಾಗೋದಕ್ಕೆ ಬಯಸ್ತೀವಿ ಅಂತ ಹೇಳ್ತಿದೆ. ಬಿಹಾರದ ಮಗು ದರೋಡೆಕೋರ ಆಗಬೇಕೆ ಅಥವಾ ವೈದ್ಯನಾಗಬೇಕೆ ಎಂದು ಪ್ರಧಾನಿ ಮೋದಿ ಪ್ರಶ್ನಿಸಿದ್ದಾರೆ. ಬಿಹಾರದ ಮಕ್ಕಳು ಈಗ ಸ್ಮಾರ್ಟ್ ಆಪ್ಗಳಲ್ಲಿ ಕನಸು ಕಾಣಬೇಕೇ ಹೊರತು ಹ್ಯಾಂಡ್ಸ್ ಆಪ್ ನಾಯಕರ ಕನಸಲ್ಲ. ಸ್ಟಾರ್ಟ್ಅಪ್ಗಳ ಕನಸು ಕಾಣೋ ಮಕ್ಕಳು ನಮಗೆ ಬೇಕು. ನಾವು ನಮ್ಮ ಮಕ್ಕಳಿಗೆ ಪುಸ್ತಕ, ಕಂಪ್ಯೂಟರ್ಗಳು ಮತ್ತೆ ಲ್ಯಾಪ್ಟಾಪ್ ಅನ್ನ ನೀಡ್ತಿದ್ದೇವೆ ಎಂದು ಪ್ರಧಾನಿ ಮೋದಿ ಹೇಳಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.